ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಸಮಸ್ಯೆಗಳು ಸ್ಥಳೀಯವಾಗಿಯೇ ಅದು ಬಗೆಹರಿಸಬೇಕು. ಅದು ಬಿ ಎ ಒ ಇರ್ಬೋದು, ಆರ್ ಎಲ್ ಇರ್ಬೋದು, ಡಿ ಟಿ ಇರ್ಬೋದು. ಒಂದು ಉದಾಹರಣೆಗೆ ಹೇಳಬೇಕಾದ್ರೆ ನಮ್ಮ ಜಿಲ್ಲೆ ಒಳಗಡೆ ಸುಮಾರು ಮೂರು ಲಕ್ಷ ಪಾವತಿ ಖಾತೆ ಆಗ್ಬೇಕಾಗುತ್ತದೆ. ಅದಕ್ಕೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ, ಎಲ್ಲ ವಿ ಎ ಒ ಆರ್ ಐಗಳು ಹಳ್ಳಿವಾರು ಒಂದು ವೇಳಾಪಟ್ಟಿಯನ್ನು ಹಾಕೊಂಡು ಹಳ್ಳಿಗೆ ಹೋಗಿ ಜನರ ಹತ್ರನೇ ಹೋಗಿ ಪಾವತಿ ಖಾತೆಯನ್ನು ಅರ್ಜಿ ತಗೊಂಡು ಅದನ್ನು ಹದಿನೈದು ದಿವಸ ಒಳಗಡೆ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಜನರಿಗೆ ಅವರವರ ಹಳ್ಳಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇವತ್ತು ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ನಮ್ಮ ಜಿಲ್ಲೆ ಜಿಲ್ಲೆ ಉಸ್ತುವಾರಿ ಸಚಿವರು ಎಲ್ಲ ನಮಗೆ ಸಾಕಷ್ಟು ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಈ ಸುಮಾರು ಸಮಸ್ಯೆಗಳು ತುಮಕೂರಿಗೆ ಹೆಡ್ ಕ್ವಾರ್ಟರ್ಸ್ಗೆ ಬರಬಾರ್ದು, ಎಲ್ಲ ಸ್ಥಳೀಯವಾಗಿ ಎಲ್ಲ ಬಗೆಹರಿಸಬೇಕು ಅಂತ. ಸೊ ಎಲ್ಲ ಅಧಿಕಾರಿಗಳಿಗೆ ನಾನು ಹೇಳೋದು ಏನಂತ ಹೇಳಿದ್ರೆ, ನಿಮ್ಗೆ ನಿಮ್ದು ಏನು ರೋಲ್ಸ್ ಇದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದನ್ನು ತಾವು ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ we will have to take serious ಒಂದು ವಾರ್ನಿಂಗ್ ಕೊಟ್ಟಿದ್ದೀವಿ. ನಿಮ್ಮ ಕೆಲಸ ಕಾರ್ಯಗಳನ್ನು ಸಮಯಕ್ಕೆ ತಾವು ಮಾಡಿಲ್ಲ ಅಂತ ಹೇಳಿದ್ರೆ you will be in trouble. So ದಯವಿಟ್ಟು ನಿಮ್ಮಿಂದು ಏನು ರೆಸ್ಪಾನ್ಸಿಬಿಲಿಟೀಸ್ ಇದೆ, ಈಗ ಪ್ರತಿಯೊಂದು ಕೂಡ ಸಕಾಲದಲ್ಲಿ ಬರ್ತದೆ. ಈಗ ಭೂಮಿಯಲ್ಲಿ ಏನ್ ರಿಕ್ವೆಸ್ಟ್ ನಾವು ಕಳಿಸ್ತಾ ಇದೀವಿ, ಮತ್ತೆ ನಾಡ ಕಚೇರಿಯಲ್ಲಿ ಏನೇನು ರಿಕ್ವೆಸ್ಟ್ ಬರ್ತಾ ಇದೆ, ಪ್ರತಿಯೊಂದನ್ನು ಸಕಾಲದಲ್ಲಿ ಇದೆ. ನಿಮ್ಗೆ ಗೊತ್ತಿದೆ, ಈಗ ಒಂದು ಕೆಲಸವನ್ನು ಹದಿನೈದು ದಿವಸ ಒಳಗಡೆ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಹದಿನೈದು ದಿವಸ ಒಳಗಡೆ ಮಾಡಲೇಬೇಕು. ಮಾಡಿಲ್ಲ ಅಂದ್ರೆ then you have to give appropriate explanation. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ರೀಸನ್ ಇಲ್ಲದೆ ಅದನ್ನು ಪೆಂಡಿಂಗ್ ಇರೋದು ಅದು ತಪ್ಪಿದೆ. ಇನ್ ಮುಂದೆ ಆ ತರ ಏನಾದ್ರೂ ರೀಸನ್ ಇಲ್ಲದೆ ಪೆಂಡಿಂಗ್ ಇಟ್ಕೊಂಡ್ರೆ ಸೀರಿಯಸ್ ಆಗಿ we will be taking action. ಈಗಾಗಲೇ ತಹಸೀಲ್ದಾರ್ ಎ ಸಿಗಳಿಗೆಲ್ಲ ನಾವು ನಿರ್ದೇಶನ ಕೊಟ್ಟಿದ್ದೀವಿ, ಇದು ಬಹಳ ಸೀರಿಯಸ್ ಆಗಿ ಇದನ್ನು ಮಾಡ್ತೀವಿ ಅಂತ. ಇರುವ ಮುನ್ನೂರ ಮೂವತ್ತು ಗ್ರಾಮ ಪಂಚಾಯತ್ ಅಲ್ಲಿ ಕೂಡ ಈ ಒಂದು ತರಬೇತಿಯನ್ನು ನಾವು ಮಾಡಕ್ಕೆ ಹೊರಟಿದ್ದೀವಿ. ಎಲ್ಲ ರೈತರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ನಮ್ಮ ಜಿಲ್ಲೆ ಒಳಗಡೆ ರೈತರು ನೇರವಾಗಿ ಈ ಬೆಳೆ ಸಮೀಕ್ಷೆಯನ್ನು ಮಾಡಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇದು ಇಲ್ಲದೆ ಈಗ ಬೇರೆ ಬೇರೆ ಇಲಾಖೆದು ಏನು ನಮ್ದು ಪಟ್ಟಣ ಪಂಚಾಯತಲ್ಲಿ ಕುಡಿಯೋ ನೀರಿದ್ದು ಫಸ್ಟ್ ಆಫ್ ಆಲ್ ಟೆಸ್ಟಿಂಗ್ ಆಗಬೇಕು, ಎಲ್ಲಾ ನೀರಿನ ಮೂಲಗಳನ್ನು ಟೆಸ್ಟ್ ಮಾಡಿ ಕೊಡಬೇಕು. ಅದಿಲ್ಲದೆ ಕ್ಲೋರಿನೇಷನ್ ಮಾಡಲಿಕ್ಕೆ ಇವತ್ತು ಒಂದು ಕಾರ್ಯಾಗಾರ ಕಾರ್ಯಾಗಾರ ಇವತ್ತು ಸಿಇಒ ಜೆಡ್ ಪಿ ಅವರು ಇವತ್ತು ಜಸ್ಟ್ ಅಲ್ಲಿ ಪ್ರಾರಂಭ ಮಾಡಿಸ್ಕೊಂಡು ಬಂದಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತ್ ಪಿ ಡಿ ಒ ವಾಟರ್ ಮ್ಯಾನ್ ಮತ್ತೆ ನಗರ ಸ್ಥಳೀಯ ಸಂಸ್ಥೆಗಳಿಗೂ ವಾಟರ್ ಮ್ಯಾನ್ ಮತ್ತೆ ಚೀಫ್ ಆಫೀಸರ್ಸ್ಗೆ ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಹೇಗೆ ಒಂದು ನೀರನ್ನು ಕ್ಲೋರಿನೇಷನ್ ಮಾಡಿ ಮತ್ತೆ ಸರಬರಾಜು ಮಾಡಬೇಕು ಅಂತ ಕೂಡ ನಾವು ಹೇಳಿದೀವಿ. ಸೊ ಎಲ್ಲ officers, R D P R ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಅಥವಾ ಇನ್ನು ಮೂವತ್ತೊಂದು ಇಲಾಖೆ ಇರ್ಬೋದು, ಎಲ್ಲರೂ ಅವರವ್ರ ಜವಾಬ್ದಾರಿ ಏನಿದೆ ಅದು ಅರಿತುಕೊಂಡು ಕೆಲಸ ಮಾಡಬೇಕು. ನಮ್ಗೆ ಡಿಲೇ, ಸುಮ್ಮನೆ ಡಿಲೇ ಮಾಡ್ತಿದ್ದಾರೆ ಕೆಲಸ ಅಂತ ಒಂದು ಕಂಪ್ಲೇಂಟು tumakuru ಹೆಡ್ ಕ್ವಾರ್ಟರ್ಸ್ಗೆ ಬರಬಾರ್ದು. ಜಿಲ್ಲೆ ಒಳಗಡೆ ಒಳ್ಳೆ ಮಳೆ ಆಗಿದೆ, ಸುಮಾರು ಮುನ್ನೂರು ಮಿಲಿಮೀಟರ್ ಮಳೆ ಆಗಿದೆ. ಈಗಾಗಲೇ ಎಲ್ಲ ರೈತರು ಸಿದ್ಧತೆಗಳನ್ನು ಮಾಡ್ತಿದ್ದೀರಾ. ನಮ್ಮ ಜಿಲ್ಲೆಯ ಒಳಗಡೆ ಪ್ರಮುಖವಾಗಿ ರಾಗಿ ಮತ್ತೆ ಶೇಂಗಾ ಬೀಜಗಳು ಈಗಾಗಲೇ ದಾಸ್ತಾನು ಸಾಕಷ್ಟು ಇದಾವೆ. ಈಗ ಎಲ್ಲ ಕೃಷಿ ಅಧಿಕಾರಿಗಳಿಗೆ ನಾವು ಹೇಳಿದೀವಿ, ರೈತರಿಗೆ ಆ ಬೀಜಗಳು ರಸಗೊಬ್ಬರಗಳು ಸಿಗ್ಬೇಕು. ಅದಕ್ಕೆ ಏನೇನು ತಾವು ಚಟುವಟಿಕೆ ಮಾಡಬೇಕು, ತರಬೇತಿ ಕೊಡ್ಬೇಕು, ಕೊಡಿ. ಮತ್ತೆ ನಾವು ಮೊನ್ನೆ ಪಾವಗಡದಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸುಮಾರು ರೈತರು ಬಂದು ನಮ್ಗೆ ಹೇಳಿದ್ರು, ಬೆಳೆ ಸಮೀಕ್ಷೆಯನ್ನು ಸರಿಯಾಗಿ ನಮ್ಗೆ ಒಂದು ಮಾಡಿಲ್ಲ, ಆದ್ರಿಂದಾಗಿ ನಮ್ಗೆ ಪರಿಹಾರ ಸಿಕ್ಕಿಲ್ಲ ಅಂತ. ನಮ್ಮ ಜಿಲ್ಲೆಯ ಒಳಗಡೆ ಸುಮಾರು ನೂರ ಎಪ್ಪತ್ತೆಂಟು ಕೋಟಿ ಬರ ಪರಿಹಾರ ಅಂತ ನಮ್ಗೆ ಸಿಕ್ಕಿದೆ. ರೈತರ ಖಾತೆಗೆ ನೇರವಾಗಿ ಬಂದಿದೆ. ಹೋದ ವರ್ಷದ ಬರ ಏನಿತ್ತು ಸುಮಾರು ಒಂದು ಸಾವಿರ ನೂರ ಎಪ್ಪತ್ತೆಂಟು ಕೋಟಿ ಬಂದಿದೆ. ಅದರಲ್ಲಿ ಬೆಳೆ ಸಮೀಕ್ಷೆ ಮಾಡಲಿಕ್ಕೆ ಮೂರು ವಿಧಾನ ಇದೆ. ಒಂದು ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು, ಕಂದಾಯ ಇಲಾಖೆಯವರು ಹೋಗಿ ಮಾಡುವುದು ಒಂದು. ಇನ್ನೊಂದು ಪ್ರೈವೇಟ್ ರೆಸಿಡೆನ್ಸ್ ಅವರು ಅವ್ರು ಮಾಡೋದು. ಮೂರನೇದು ರೈತರು ಅವರವರಾಗಿ, ಈಗ ಎಲ್ಲರ ಹತ್ರನೂ ಒಂದು ಸ್ಮಾರ್ಟ್ ಫೋನ್ಸ್ ಇದೆ. ಸೊ ಅದರಿಂದಾಗಿ ಈಗ ಗ್ರಾಮ ಪಂಚಾಯತ್ ಅವರು ಎಲ್ಲ ರೈತರಿಗೂ ಕರೆಸಿ ನಾವು ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಸೊ ಸ್ಮಾರ್ಟ್ ಫೋನ್ಸ್ ಇರುವ ರೈತರು ಅವರೇ ಅವ್ರ ಜಮೀನು ಬೆಳೆ ಸಮೀಕ್ಷೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ದೂರುಗಳು ಬರೋದು ಕಡಿಮೆ ಆಗುತ್ತೆ. ನಿಮಗೆ ಸರ್ಕಾರನೇ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಆದ್ರಿಂದಾಗಿ ಅದನ್ನು ತಾವೆಲ್ಲ ಉಪಯೋಗ ಮಾಡ್ಕೋಬೇಕು ಅಂತ ನಾನು ಈ ಒಂದು ಸಭೆಯಲ್ಲಿ ನಿಮ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಸಾಕಷ್ಟು ನಾವು ವಿಲೇವಾರಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮತ್ತೆ ಎಲ್ಲ ತಾಲೂಕಾಡಳಿತ ಕೂಡ ಏನು ಸಮಸ್ಯೆ ಇಲ್ಲದೆ ಎಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವ ನಿಮ್ಗೆಲ್ಲರಿಗೂ ವಂದಿಸಿ.
ಜಿಲ್ಲಾ ಮಟ್ಟದ ಸಭೆಯಲ್ಲೂ ಕೂಡ ಬಹಳ ಸ್ಪಷ್ಟವಾದ ಸೂಚನೆಯನ್ನ ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ. ನಮ್ಮೆಲ್ಲರ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಅಪೇಕ್ಷೆನೂ ಕೂಡ ಅದೇ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕೆಲಸ ಆಗಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ.
ಸೊ ಅದಕ್ಕಾಗಿ ಈ ವರ್ಷ ಒಂದೆರಡು ಮೂರು ಮೂಲಭೂತವಾದಂತಹ ಬದಲಾವಣೆಗಳನ್ನ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಮಾಡ್ಕೊಂಡಿದ್ದೇವೆ. ಈ ವರ್ಷ ಜಿಲ್ಲಾ ಪಂಚಾಯತ್ ವತಿಯಿಂದ ಅತಿ ಹೆಚ್ಚಿನ ತಪಾಸಣೆಗಳು, ಫೀಲ್ಡ್ ವಿಸಿಟ್ ಮತ್ತೆ ತಪಾಸಣೆ, ಅದು ಕೂಡ ಸರ್ಪ್ರೈಸ್ ಇನ್ಸ್ಪೆಕ್ಷನ್ಸ್ ವಿಸಿಟ್ಗಳು, ಹಿಂದೆಂದೂ ಆಗದಷ್ಟು ಇನ್ಸ್ಪೆಕ್ಷನ್ಗಳು ಮತ್ತೆ ಫೀಲ್ಡ್ ವಿಸಿಟ್ಗಳು ಇರ್ತದೆ ಮೊದಲನೇದು. ಎರಡನೇದು, ಯೋಜನೆಗಳ ಅನುಷ್ಠಾನವನ್ನ ನಿಗದಿತವಾಗಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಈಗಾಗಲೇ ಆರ್ ಡಿ ಪಿ ಆರ್ ಮಾಡ್ತಾ ಇದ್ವಿ. ಇನ್ನು ಮುಂದೆ ಎಲ್ಲ ಇಲಾಖೆಗಳಲ್ಲಿ ನಿಗದಿತವಾದಂತಹ ಒಂದು ಮೇಲುಸ್ತುವಾರಿಯನ್ನ ಮಾಡೋದಕ್ಕೂ ಕೂಡ ತೀರ್ಮಾನ ಮಾಡಿ. ಯಾಕೆ ಎರಡು ಮಾತನ್ನ ಹೇಳ್ತೀನಿ ಅಂದ್ರೆ, ನೋಡಿ, ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಒಂದು ಸಣ್ಣ ಈ ಖಾತೆ ಮಾಡಿಸ್ಲಿಕ್ಕೆ, ಒಂದು ಸಣ್ಣ ನಿರಾಕ್ಷೇಪಣಾ ಪತ್ರ ಪಡೀಲಿಕ್ಕೆ, ನೀರಿನ ಸಂಪರ್ಕ ಪಡೀಲಿಕ್ಕೆ, ಸ್ವಚ್ಛತೆಗೆ ಮನೆ ಮುಂದೆ ಚರಂಡಿ ಆಗ್ಬೇಕು, ಇಂಥ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ತಾಲೂಕು ಹಂತಕ್ಕೆ, ಜಿಲ್ಲಾ ಹಂತಕ್ಕೆ ಜನರು ಬರ್ತಾ ಇರ್ತಕ್ಕಂಥದ್ದು ಅದನ್ನ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದೇವೆ. ಕಡೆ ಒಂದು ಸಾಮರಸ್ಯದಿಂದ ಪ್ರತಿ ಗ್ರಾಮ ಪಂಚಾಯತಿಗಳು ಅಭಿವೃದ್ಧಿ ಕಡೆ ಹೋಗ್ಬೇಕಾಗಿರುವಂತಹ ಅನಿವಾರ್ಯತೆ ಮತ್ತು ಅವಶ್ಯಕತೆ ಎರಡೂ ಕೂಡ ಕಡ್ಡಾಯವಾಗಿದೆ ಅನ್ನೋದನ್ನ ಹೇಳ್ತಾ, ತಾಲೂಕು ಮಟ್ಟದ ಅಧಿಕಾರಿಗಳು ನೀವು ಯಾರು ಕ್ಷೇತ್ರಕ್ಕೆ ಹೋಗ್ತಾ ಇಲ್ಲ, ಯಾವಾಗ ಒಂದೆರಡು ಹೋಗಿ ಬಂದ್ರೆ ಆಗ್ತಾ ಇಲ್ಲ. ನೀವು ಗ್ರಾಮ ಪಂಚಾಯತಿಗೆ ಹೋದ್ರೆ, ನೀವು ಗ್ರಾಮ ಪಂಚಾಯತಿಗೆ ಹೋದ್ರೆ ಅಲ್ಲಿ ಕುಂದುಕೊರತೆ ಸಭೆ ಮಾಡಬೇಕು, ನಾಗರಿಕರನ್ನ ಕರೆಸ್ಬೇಕು, ಅವರ ಸಮಸ್ಯೆಗಳನ್ನ ಕೇಳಬೇಕು, ಯಾಕೆ ಮಾಡಿಲ್ಲ ಅನ್ನೋ ಪ್ರಶ್ನೆಗಳನ್ನ ಅಧಿಕಾರಿಗಳಿಗೆ ಕೇಳಬೇಕು, ಕೆಲಸ ಮಾಡ್ಕೊಡ್ಬೇಕು. ಈ ರೀತಿ ನೀವು ಮಾಡಲಿಲ್ಲ ಅಂತಂದ್ರೆ ಯಾವುದೇ ಇಲಾಖೆಯಲ್ಲಿ, ಉದಾಹರಣೆಗೆ ಮಾತ್ರ ನಾನು ನಮ್ಮ ಯುವ ಅವ್ರದ್ದು ಹೇಳಿದ್ದೀನಿ, ಎಲ್ಲ ಇಲಾಖೆಗಳು, ಶಿಕ್ಷಣ ಇಲಾಖೆ ಬಹುಶಃ ನಮ್ಮ ಎಸ್ ಎಲ್ ಸಿ ರಿಸಲ್ಟ್ ನೋಡಿದ್ರೆ ನಾವೆಲ್ಲ ಎಲ್ಲಿ ನಿಂತಿದೀವಿ ಅನ್ನೋದು ಗೊತ್ತಾಗ್ತದೆ. ಹದಿನಾರನೇ ಒಂದು ಶಿಕ್ಷಣ ಕೇಂದ್ರ ಇಡೀ ದಕ್ಷಿಣ ಭಾರತಕ್ಕೆ ತುಮಕೂರು ಅಂದ್ರೆ ಒಂದು ಶೈಕ್ಷಣಿಕ ಕ್ಷೇತ್ರ, ಶೈಕ್ಷಣಿಕ ಕೇಂದ್ರ ಅನ್ನೋ ಒಂದು ಹೆಸರನ್ನ ಪಡಿತಾ ಇರುವಂತ ಈ ಸಂದರ್ಭದಲ್ಲಿ ನಾವು ರಾಜ್ಯದಲ್ಲಿ ಹದಿನಾರನೇ ಸ್ಥಾನ ಬರ್ತೀವಿ ಅಂತಂದ್ರೆ, ಅದರಲ್ಲೂ ಪ್ರಮುಖವಾಗಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ರಿಸಲ್ಟ್ ಬರ್ತಾ ಇದೆ, ಖಾಸಗಿ ಶಾಲೆಗಳಲ್ಲಿ ಉತ್ತಮ ರಿಸಲ್ಟ್ ಬರ್ತಾ ಇದೆ, ಅನುದಾನಿತ ಶಾಲೆಗಳಲ್ಲಿ ಬರ್ತಾ ಇದೆ. ಅನುದಾನಿತ ಶಾಲೆಗಳಲ್ಲಿ ಮಾನ್ಯತೆ ಕೊಡ್ಬೇಕಾದ್ರೆ ಏನು ಕೊರತೆ ಇದೆ, ಯಾಕೆ ಶಿಕ್ಷಣ ವ್ಯವಸ್ಥೆ ಗಟ್ಟಿಯಾಗಿಲ್ಲ, ಟೀಚರ್ಸ್ಗಳ ಕೊರತೆ ಏನಿದೆ, ಅದೆಲ್ಲ ಇದ್ರೆ ಮಾನ್ಯತೆ ರದ್ದು ಮಾಡಿ. ಅಷ್ಟು ಸ್ಪಷ್ಟವಾದಂತಹ ಸೂಚನೆಗಳನ್ನ ಕೊಟ್ಟರು ಕೂಡ ಈ ಎಲ್ಲ ವ್ಯವಸ್ಥೆಗಳು ಈ ಸರಿ ಸರಿಯಾಗಬೇಕಾಗ್ತದೆ. ನಾನು ಉದಾಹರಣೆಗೆ ಎರಡು ಇಲಾಖೆ ಹೇಳಿದ್ದೇನೆ. ಮುಖ್ಯಸ್ಥರಿಗೆ, ತಾಲೂಕು ಮಟ್ಟದ ಮುಖ್ಯಸ್ಥರಿದ್ರೆ ತಮ್ಮೆಲ್ಲರಿಗೂ ಕೂಡ ಸ್ಪಷ್ಟವಾದ ಸಂದೇಶ ಮತ್ತು ಸೂಚನೆ ಕೊಡಲಿಕ್ಕೆ ಬಯಸ್ತೇನೆ. ಇನ್ನು ಮುಂದೆ ತಾಲೂಕಿಗೆ ಬಂದು ಇಲ್ಲೇನೆ ನಾವು ಕುಂದುಕೊರತೆಗಳ ನಿವಾರಣಾ ಸಭೆ, ಸಾರ್ವಜನಿಕ ಕುಂದುಕೊರತೆಗಳ ನಿವಾರಣಾ ಸಭೆಯನ್ನು ಮಾಡಬೇಕು ಅಂತೇಳಿ ಕೂಡ ತೀರ್ಮಾನ ಮಾಡಿದ್ವಿ. ಅದು ಮುಂದೆ ನಾನು ಶೆಡ್ಯೂಲ್ ಕೂಡ ಹಾಕ್ತೇನೆ. ನಾಗರಿಕರು ಒಂದು ಭಾಗದಲ್ಲಿರ್ತಾರೆ, ಅಧಿಕಾರಿಗಳು ಒಂದು ಭಾಗದಲ್ಲಿರ್ತಾರೆ. ನಾಗರಿಕರ ಪ್ರತಿ ಅರ್ಜಿಗಳಿಗೆ ಅದು ಕಾಲಮಿತಿಯಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ನೇರ ಜವಾಬ್ದಾರಿನೂ ಆಗ್ತಾರೆ. ಅಲ್ಲೇ ಕ್ರಮವನ್ನು ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನ ಕಡ್ಡಾಯವಾಗಿ ನಾವು ಮಾಡ್ತೇವೆ. ಈಗಾಗಲೇ ಹೇಳೋದೆಲ್ಲ ಮುಗಿದಿದೆ. ಇನ್ನು ಮುಂದೆ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು ನಮಗೆ ಬೇಕಾಗಿದೆ. ಅನುದಾನದ ಕೊರತೆ ಇಲ್ಲ. ಎನ್ ಆರ್ ಇ ನಲ್ಲಿ ಒಂದೊಂದು ಗ್ರಾಮ ಪಂಚಾಯತ್ಗಳಿಗೆ ಎರಡು ಕೋಟಿಗಳಿಗೂ ಹೆಚ್ಚಾಗಿ ಅನುಮೋದನೆಯನ್ನು ಮಾಡಿಕೊಟ್ಟಿದ್ದೇವೆ. ಒಂದು ಪಂಚಾಯತಿಗೆ ಎರಡು ಕೋಟಿ ರೂಪಾಯಿ ಅನುದಾನ ಬಂದ್ರೆ ಆ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಶಾಲೆಗಳು, ಎಲ್ಲ ಆಸ್ಪತ್ರೆಗಳು, ಎಲ್ಲ ಅಂಗನವಾಡಿಗಳು ಬಹುತೇಕ ಮೂಲಭೂತ ಸೌಕರ್ಯಗಳಿಂದ ಅವುಗಳನ್ನೆಲ್ಲ ನಾವು ಸುಂದರಗೊಳಿಸಲಿಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಳ್ಳಿಕ್ಕೆ ಅವಕಾಶ. ಅದೇ ರೀತಿ ಕೂಡ ನಾವು ತೆಗೆದುಕೊಂಡಿದ್ವಿ. ಅದು ಗ್ರಾಮ ಪಂಚಾಯತಿನಿಂದ ಹಿಡಿದು ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಹೀಗೆ ಹತ್ತು ಹಲವು ಎಲ್ಲ ಇಲಾಖೆಗಳಿಗೆ ಆ ಇಲಾಖೆಗಳ ಮೂಲ ಜವಾಬ್ದಾರಿ ಏನು, ಅದಕ್ಕೆ ಬೇಕಾದ ಅನುಮೋದನೆ, ಅನುದಾನ ಎಲ್ಲದರ ಬಗ್ಗೆ ಸವಿಸ್ತಾರವಾಗಿ ಅವಲೋಕನ ಮಾಡಿ ಅವರಿಗೆಲ್ಲ ಎಲ್ಲರಿಗೂ ಕೂಡ ಜನಸಾಮಾನ್ಯರಿಗೆ ಬೇಕಾದಂತ ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕಳೆದ ಒಂದು ವರ್ಷಗಳ ಕಾಲ ನಾವು ಮಾಡಿದ್ದೇವೆ. ಏನೇ ಮಾಡಿದ್ರು ಕೂಡ ಜಿಲ್ಲಾ ಹಂತದಲ್ಲಿ ಅಥವಾ ತಾಲೂಕು ಹಂತದಲ್ಲಿ ಅದು ಜನಸಾಮಾನ್ಯರಿಗೆ ತಲುಪುವಂತದ್ದು ಅದು ಗ್ರಾಮ ಮಟ್ಟದಲ್ಲಿ ಹೆಚ್ಚು, ಅಂದ್ರೆ ಜಿಲ್ಲಾ ತಾಲೂಕು ಮಟ್ಟದಲ್ಲಿ. ಸೊ ಈ ತಾಲೂಕಿನ ಆಡಳಿತಕ್ಕೆ ಚುರುಕು ಕೊಡಬೇಕು. ಮತ್ತೆ ಸ್ಥಳೀಯ ಆಡಳಿತ ಏನು ಗ್ರಾಮ ಮಟ್ಟದಲ್ಲಿ ನಮ್ಮ ಕಂದಾಯ ಇಲಾಖೆ ಇದೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದೆ, ಎರಡು ಇಲಾಖೆಗಳು ಒಂದ್ ರೀತಿ ಎಲ್ಲರಿಗೂ ಕಣ್ಣಿದ್ದಂತೆ. ಈ ಎರಡು ಇಲಾಖೆಗಳು ಸಮರ್ಪಕವಾಗಿ ಕೆಲಸ ಮಾಡಿದ್ರೆ ಬಹುಶಃ ಜನಸಾಮಾನ್ಯರ ತೊಂಬತ್ತೈದು ಪ್ರತಿಶತ ಕಷ್ಟಗಳು, ಅವರ ಸಮಸ್ಯೆಗಳು ಪರಿಹಾರ ಆಗ್ತವೆ.